ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬಾಳೆಹೊನ್ನೂರು ಸಮೀಪ ಇರುವಂತಹ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇರತಕ್ಕಂಥ ಸಸ್ಯರೋಗಶಾಸ್ತ್ರ ವಿಭಾಗದ ಕಾರ್ಯಚಟುವಟಿಕೆಗಳನ್ನ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಅಲ್ಲಿಯ ಸಂಶೋಧನಾ ಸಹಾಯಕರಾದ ಡಾಕ್ಟರ್ ಎ ಪಿ ರಂಜನಿ ಅವರು. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸಸ್ಯರೋಗಶಾಸ್ತ್ರ ವಿಭಾಗ ಏನೆಲ್ಲ ಕೆಲಸವನ್ನ ಮಾಡ್ತಾ ಇದೆ, ಯಾವಾಗಿನಿಂದ ಇದು ಪ್ರಾರಂಭ ಆಯಿತು, ಇದರ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡಿ.
ಕಾಫಿ ಬೆಳೆಯಲ್ಲಿ ಎಲೆ ತುಕ್ಕು ರೋಗ ಇದೊಂದು ಪ್ರಮುಖವಾದ ರೋಗ. ಇದು ಮೊದಲ ಬಾರಿಗೆ ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಶ್ರೀಲಂಕಾ ದೇಶದಲ್ಲಿ ಕಾಣಿಸ್ಕೊಳ್ತು. ಇದರಿಂದಾಗಿ ಅಲ್ಲಿ ಕಾಫಿ ಬೆಳೆ ಸಂಪೂರ್ಣವಾಗಿ ನಾಶವಾಗಿ ಶ್ರೀಲಂಕಾ ದೇಶದ ಆರ್ಥಿಕ ಹಾಗೂ ಸಾಮಾಜಿಕ ಪರಿಸ್ಥಿತಿ ತುಂಬಾ ಗಂಭೀರವಾಯಿತು. ಹಾಗೆಯೇ ಮುಂದೆ ಇದು ನಮ್ಮ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಪ್ರಾಂತ್ಯದಲ್ಲಿ ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಈ ರೋಗ ಕಾಣಿಸ್ಕೊಳ್ತು. ಈ ರೋಗದ ನಿರ್ವಹಣೆಗಾಗಿ ನಮ್ಮ ವಿಭಾಗ ಸ್ಥಾಪನೆ ಆಯಿತು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಹಾಗೆ ನಮ್ಮ ಸಂಸ್ಥೆ ಸ್ಥಾಪನೆಯಾಗಲು ಕೂಡ ಈ ರೋಗವೇ ಪ್ರಮುಖವಾದ ಕಾರಣ ಅಂತಲೇ ಹೇಳ್ಬೋದು. ಈ ವಿಭಾಗದ ಪ್ರಮುಖ ಕೆಲಸ ಏನಿತ್ತು ಅಂದ್ರೆ ರೋಗ ನಿರೋಧಕ ತಳಿಗಳನ್ನ ಆಯ್ಕೆ ಮಾಡೋದು, ಹಾಗೆ ಅದನ್ನ ಅಭಿವೃದ್ಧಿಪಡಿಸೋದು, ಹಾಗೆ ರೋಗನಾಶಕಗಳ ಸಂಶೋಧನೆ, ಮುಖ್ಯವಾಗಿ ಬೋರ್ಡೋ ದ್ರವಣ. ಬೋರ್ಡೋ ದ್ರವಣ ಎಲ್ಲಾ ರೋಗ ನಿರ್ವಹಣೆಗೂ ಉಪಯೋಗಿಸ್ತಿದ್ರು, ಬಟ್ ಕಾಫಿಯಲ್ಲಿ ಸೂಕ್ತವಾಗಿ ಅದನ್ನ ಹೇಗೆ ಉಪಯೋಗಿಸೋದು ಅಂತ ಫಸ್ಟ್ ಅದನ್ನ ಸಂಶೋಧನೆ ಮಾಡಕ್ಕೆ ಶುರು ಮಾಡಿದ್ರು. ಹಾಗೇನೆ ಮುಂದೆ ಇಂಟಿಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ಅಂತ ಏನ್ ಹೇಳ್ತಾರೆ, ಕಾಫಿಯಲ್ಲಿ ನಾವು ಸಮಗ್ರ ನಿರ್ವಹಣಾ ಕ್ರಮಗಳನ್ನ ಅದನ್ನ ಕೂಡ ಹಾಗೆ ಕ್ರಮವಾಗಿ ಮಾಡ್ಕೊಂಡ್ ಬಂದ್ವಿ. ಹಾಗೆ ಇದರಲ್ಲಿ ಬದಲಾಗುತ್ತಿರುವ ಹವಾಮಾನ ಪರಿಸ್ಥಿತಿಯಲ್ಲಿ ನಮ್ಮ ರೋಗದ ನಿರ್ವಹಣೆ ಹೇಗ್ ಮಾಡೋದು, ಮತ್ತೆ ಯಾವ ರೋಗ ಉಲ್ಬಣಗೊಳ್ಳುತ್ತೆ, ಯಾವ ರೋಗ ನಿಯಂತ್ರಣದಲ್ಲಿ ಇರುತ್ತೆ, ಅದನ್ನ ಚೆಕ್ ಅಂತ ಏನ್ ಹೇಳ್ತೀವಿ ಅದನ್ನ ಚೆಕ್ ಇಟ್ಕೊಳ್ಳೋದು. ಅಂದ್ರೆ ಕ್ಲೈಮೇಟ್ ಚೇಂಜ್, ಕ್ಲೈಮೇಟ್ ಚೇಂಜ್ ಅಲ್ಲಿ ಏನಾಗುತ್ತೆ ನಮ್ಮ ರೋಗದ ಪರಿಸ್ಥಿತಿಗಳು, ಅದ್ರ ಬಗ್ಗೆನೂ ಕೂಡ ಅಧ್ಯಯನ ಮಾಡ್ಕೊಂಡ್ ಬಂದಿದೀವಿ. ಹಾಗೆ ಈ ಎಲೆ ತುಕ್ಕು ರೋಗ ಇದರದ್ದು ಸ್ಪೆಷಾಲಿಟಿ ಅಂತ ಏನಂದ್ರೆ, ಇದು ಆ ರೋಗಾಣು ಏನುತ್ತೆ ಅದ್ರದ್ದು ಪ್ಯಾಥೋಟೈಪ್ಸ್ ಅಥವಾ ಅದರದ್ದು ಅನುವಂಶಿಕ ಬದಲಾವಣೆಯನ್ನ ಮಾಡ್ಕೊಂಡ್ ಬರುತ್ತೆ. ಒಂದು ತಳಿ ರಿಲೀಸ್ ಆದ ತಕ್ಷಣ ಪ್ಯಾಥೋಟೈಪ್ಸ್ ಚೇಂಜ್ ಆಗ್ತಾ ಹೋಗುತ್ತೆ, ತಳಿಗಳು ಹೇಗೆ ಚೇಂಜ್ ಆಗುತ್ತೆ ಅದ್ರ ಬಗ್ಗೆ ಅಧ್ಯಯನ ನಡೆಸ್ಕೊಂಡ್ ಬರ್ತಾ ಇದ್ವಿ. ಹಾಗೂ ರೋಗ ನಿರ್ವಹಣೆಗೆ ಎಕೋ ಫ್ರೆಂಡ್ಲಿ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ, ಜೈವಿಕ ಹಾಗೂ ರಾಸಾಯನಿಕ ರೋಗನಾಶಕಗಳ ಬಗ್ಗೆ ಅದ್ರ ಬಗ್ಗೆನೂ ಅಧ್ಯಯನ ಮಾಡ್ಕೊಂಡು ಬಂದಿದೀವಿ. ಹಾಗೆ ಇತ್ತೀಚಿನ ಚಟುವಟಿಕೆ ನಮ್ಮ ವಿಭಾಗದಲ್ಲಿ ಏನ್ ಮಾಡ್ಕೊಂಡು ಬಂದಿದೀವಿ ಅಂದ್ರೆ ಪರಿಸರ ಸ್ನೇಹಿ ರೋಗ ನಿರ್ವಹಣಾ ಕ್ರಮಗಳು, ಯೂಸ್ ಆಫ್ ಬಯೋ ಏಜೆಂಟ್ಸ್, ನಮ್ಮ ಮೈಕ್ರೋಬ್ಸ್ ಗಳನ್ನ ನಮಗೆ ಏನು ಎಕೋ ಫ್ರೆಂಡ್ಲಿ ಬಯೋ ಏಜೆಂಟ್ಸ್ ನ ಯೂಸ್ ಮಾಡಿಕೊಂಡು ನಮ್ಮ ರೋಗ ನಿರ್ವಹಣೆ ಹೇಗ್ ಮಾಡೋದು ಅದನ್ನ ನಾವು ಮಾಡ್ಕೊಂಡು ಬಂದಿದೀವಿ. ಹಾಗೆ ಇನ್ನೊಂದು ಟೆಕ್ನಾಲಜಿ ಕೂಡ ಇದೆ, ಜೈವಿಕ ಮಾತ್ರೆ ಅಂತ. ಆ ಮಾತ್ರೆನೂ ಕೂಡ ಹೇಗೆ ಕ್ವಾಲಿಟಿ ಸೀಡ್ಲಿಂಗ್ಸ್ ನ ಪ್ರೊಡ್ಯೂಸ್ ಮಾಡೋದು ಹೇಗೆ ಅಂತ ಅದನ್ನು ಕೂಡ ಈಗ ಸದ್ಯಕ್ಕೆ ಮಾಡ್ತಾ ಇದೀವಿ. ಹಾಗೆ ನಾವೇನು ಸಂಶೋಧನೆ ಮಾಡಿರ್ತಾ ಇರ್ತೀವಿ ಅದನ್ನ ಕೂಡ ನಮ್ಮ ರೈತರಿಗೆ ತಲುಪಿಸೋಕೋಸ್ಕರ ನಾವು ಹಲವಾರು ಟ್ರೈನಿಂಗ್ ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹಾಗೆ ಆನ್ಲೈನ್ ವೆಬಿನಾರ್ಗಳನ್ನು ಕೂಡ ನಮ್ಮ ರೈತರಿಗೆ ತಲುಪ್ಸಕ್ಕೆ ಅದನ್ನು ಕೂಡ ಮಾಡ್ಕೊಂಡು ಬಂದಿದ್ವಿ. ಹಾಗೆ ಇನ್ನೊಂದು ಸೇವೆ ಅಂದ್ರೆ ಜೈವಿಕ ಒಂದು ಶಿಲೀಂಧ್ರ ನಾಶಕಗಳನ್ನ ಕಾಫಿ ಬೆಳೆಗಾರರಿಗೆ ಒದಗಿಸ್ಕೊಡ್ತೀವಿ. ನಮ್ಮಲ್ಲೇ ಅದನ್ನ ಮಾಸ್ ಪ್ರೊಡಕ್ಷನ್ ಮಾಡ್ಬಿಟ್ಟು ಅದನ್ನು ಕೂಡ ಒದಗಿಸಿ ಕೊಡ್ತಾ ಇದೀವಿ ಸರ್.
ಹೀಗೆ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ಇರುವಂತಹ ಸಸ್ಯರೋಗ ಶಾಸ್ತ್ರ ವಿಭಾಗ ಅನೇಕ ಕಾರ್ಯ ಚಟುವಟಿಕೆಗಳನ್ನ ಮಾಡ್ತಾ ಇದೆ. ಈ ಕಾರ್ಯ ಚಟುವಟಿಕೆಗಳ ಪರಿಚಯವನ್ನ ಇವತ್ತಿನ ಸಂಚಿಕೆಯಲ್ಲಿ ಮಾಡಿಕೊಟ್ಟವರು ಡಾಕ್ಟರ್ ಎ ಪಿ ರಜನಿ ಅವರು. ಮೇಡಮ್, ಮಾಹಿತಿಗಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.